ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್.
ನಮಗಿನ ನಮ್ಮ ಹಿರಿಯ ಕಲಾವಿದರು, ಹಿರಿಯ ವಾಗ್ಮಿಗಳು, ಯಾಕಂದ್ರೆ ನಮ್ಮ ಕಾರ್ಯಕ್ರಮ ನೀವೆಲ್ಲರ ನೋಡ್ಬೋದು, ಆದರೆ ಅತ್ಯಮೂಲ್ಯವಾದ ನಮ್ಮ ಬಾಗಲಕೋಟೆ ಜಿಲ್ಲೆಯ ಒಂದು ರತ್ನ ಅಂತ ಹೇಳ್ಬೋದು. ಆ ರತ್ನ ಇವತ್ತು ವೇದಿಕೆಗೆ ನಾವು ಯಾವ ರೀತಿ ಅಂದ್ರೆ, ನೀವು ಸುಮ್ಮನೆ ಕೂತ್ರೆ ಹೇಗೆ ಬರ್ತಾರೆ ಹೇಳ್ರಿ. ನಿಮ್ಮ ಜೋರಾದ ಚಪ್ಪಾಳೆ ಇದ್ರೆ ಆ ಚಪ್ಪಾಳೆಗಳ ಸುರಿಮಳೆಯೊಂದಿಗೆ ಅವರು ನಮ್ಮನ್ನ ನಕ್ಕು ನಗಿಸಲು ನಮ್ಮ ಸಿದ್ದಪ್ಪಣ್ಣ ಬಿದಿರಿಯವರು ವೇದಿಕೆಗೆ ಬಂದು ನಮ್ಮನ್ನ ನಿಮ್ಮ ಮೊಬೈಲ್ಗಳು ಆಕ್ಚುಲಿ ಸ್ವಿಚ್ ಆಫ್ ಮಾಡೋಕೋರಿ, ನೀವು ಮ್ಯೂಟರ್ ಮಾಡ್ರಿ. ಅವರು ಮಾತಾಡುವಾಗ ಯಾರ್ದಾರ ರಿಂಗ್ ಬಂದ್ರೆ ಆ ಮೊಬೈಲ್ ನಮಗ, ಯಾಕಂದ್ರೆ ಅಷ್ಟು ಚೆನ್ನಾಗಿ ನಮ್ಮ ಸಿದ್ದಪ್ಪನವರು ಒಂದೆರಡು ಮಾತನ್ನ ದಯವಿಟ್ಟು ಬಹಳ ಸೊಗಸಾಗಿ, ಯಾಕಂದ್ರೆ ನಾವು ಅವ್ರು ಎಲ್ಲೇ ಬಂದ್ರು ಕೂಡ ಎಂಥವ್ರು ಇದ್ರು ಕೂಡ ಫಸ್ಟ್ ವೇದಿಕೆ ಅವ್ರಿಗೆ ಬಿಟ್ಕೊಡ್ತೀವಿ ನಾವು. ಯಾಕಂದ್ರೆ ಅವರು ಸಾಲಿನ ಕಲ್ತಿಲ್ಲ, ಆದ್ರೆ ಸಾಲಿ ಡಬ್ ಹಾಕ್ಬಿಡ್ತಾರೆ ಒಮ್ಮೆ. ಅಂತ ಒಬ್ಬ ಮಹಾನ್ ಕಲಾವಿದ. ದಯವಿಟ್ಟು ಜೋರಾಗಿ ನಮ್ಮ ಸಿದ್ದಪ್ಪನ ಕುರಿಯವರು ದಯವಿಟ್ಟು ಬಿದಿರಿಯವರು ಸರಿ ಬೇಗ ಬಂದು ನಮ್ಮನ್ನೆಲ್ಲ ಹೊಟ್ಟೆ ಹಸ್ತತಿ. ಊಟದ್ದು ಅಂದ್ರೆ ಊಟದ ಊಟದ್ದಲ್ಲ, ಮನರಂಜನೆ ಹೊಟ್ಟೆ ಹಸಿವಾಗಿದೆ. ದಯವಿಟ್ಟು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಈ ಒಂದು ಮೈಕನ್ನು ಹಸ್ತಾಂತರಿಸ್ತಾ ಇದ್ದೀನಿ.
ನಮ್ಮ ಹಿರಿಯರು ಹೇಳ್ತಾರೆ, ಯಾವ ಊರಿಗೆ ಹೋದರೂ ಹೆಣ್ಮಕ್ಳು ಯಾವ ಊರಿಗೆ ಹೋದರೂ ಬೀಸು ಬಿಡಂಗಿಲ್ಲ, ಕಸ ಮುಸುರಿ ತಪ್ಪಂಗಿಲ್ಲ ಅಂತಾರೆ. ನಾ ಬೇಕಾದಲ್ಲಿ ಹೋದರೆ ಮೈಕ್ ನನ್ನ ಮುಂದೆ ಇಟ್ಟ ಬಿಟ್ಟಿರ್ತಾರೆ. ಬೇಕಾದ್ರೆ ಊರಿಗೆ ಹೋಗ್ತೀನಿ ಬರೀ. ಅದಕ್ಕೆ ನನಗೆ ಏನು ಮಾಡ್ಬೇಕು, ಈ ಕಾರ್ಯಕ್ರಮಕ್ಕೆ ಕರೆಸಿದ್ರೆ ನಾನು ನೀವೆಲ್ಲರೂ ಕೂಡೀರಿ, ಏನು ಹೇಳಬೇಕು ಏನು ಹೇಳಬೇಕು? ಇವರ ನೋಡ್ರಪ್ಪ ನಮ್ಮೂರು ಹಿರಿಯರು, ಇವರ ನೋಡ್ರಪ್ಪ ನಮ್ಮೂರು ಹಿರಿಯರು, ಉರುವ ಬೆಂಕಿ ಒಳ ಹುಲ್ಲವಗಿ ಅವರು, ಕಾಣಂಗಿಲ್ಲ ಹೊರಗಿನ ಮಂದಿಗೆ, ಉಡ್ದಂಗ ಇವರಿಗೆ ಜೋಡ ನಾಲಿಗೆ. ಕೇಳೋವಂತಾರ ನೀನು ಬಿಡಬೇಡ, ಕೊಡವಂತಾರ ಅವಂಗ ಕೊಡಬೇಡ, ಊರಾಗ ಜಗಳದ ಹುಗಿ ಹತ್ತಿಸಿ ದಡ್ಡರ ಕಡೆಯಿಂದ ಶಾಣ್ಯರ ಬಡಿಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ, ಕಟ್ಟಿ ಮೇಲೆ ಕೂತು ನ್ಯಾಯ ಹರಿಯಾಕ, ಇವರ ನೋಡ್ರಪ್ಪ ನಮ್ಮೂರು ಹಿರಿಯರು. ಪ್ರೀತಿ ಸರಪಳಿ ಕೊಂಡಿ ಸೌದ ಸಣ್ಣಾಗ್ಯಾವೋ, ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವೋ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವೋ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವೋ. ಎಲ್ಲಿ ಹೋದರೂ ಕಾಣದಂಗ ಆಗೈತೋ ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳ್ಕತೈತಿ. ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ. ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ಯದಿ ಉರಿಯ ಅದ ಕಿಡಿಯ ಬಿದ್ದ. ಕಳ್ಳರ ಸುಳ್ಳರು ಊರೂರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಟುಕೊಂಡು ಸತ್ತಾರೋ. ಸತ್ತುಳು ಶರಣರ ಸತ್ತರ ಅಣಬೇಡ ಬರ್ತಾರೋ ಹುಟ್ಟಿ, ಸತ್ತುಳು ಶರಣರ ಸತ್ತರ ಅಣಬೇಡ ಬರ್ತಾರೋ ಹುಟ್ಟಿ. ಇಂದಲ ನಾಳೆ ಜಾತಿ ಮುಳ್ಳ ಸುಡುತ್ತಾರೋ ಗಟ್ಟಿ. ದೇಶದೊಳಗ ದ್ವೇಷ ಕತ್ತಲ್ಲಾಗ ಜ್ಞಾನ ದೀಪ ಹತ್ಲಿ, ದೇಶದೊಳಗ ದ್ವೇಷ ಕತ್ತಲ್ಲಾಗ ಜ್ಞಾನ ದೀಪ ಹತ್ಲಿ. ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವ ಬೆಳಲಿ. ಬೀಳಿಗೆ ಊರ ಬಿದಿರಿಸಿದ್ದನ ಕೇಳರಿ ಮನಸ್ಸಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಜಾತಿ ಭೇದ ಬಿಟ್ಟ, ಜಾತಿ ಭೇದ ಬಿಟ್ಟ. ಒಳ್ಳೊಳ್ಳವರು ವಾದರಪ್ಪ ಇಲ್ಲಿ ಉಳ್ಳಾಡಿ, ಒಳ್ಳೊಳ್ಳವರು ವಾದರಪ್ಪ ಇಲ್ಲಿ ಉಳ್ಳಾಡಿ. ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳತಿರಿ ಕಾಯ್ಬೇಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳತಿರಿ ಕಾಯ್ಬೇಡಿ. ರಾಜ ರಾಜರು ಬಡ್ದಾಡಿ ಸತ್ರು ಕತ್ತಿ ಹಿಡ್ಕೊಂಡ, ರಾಜ ರಾಜರು ಬಡ್ದಾಡಿ ಸತ್ರು ಕತ್ತಿ ಹಿಡ್ಕೊಂಡ. ಗುಡ್ದಾಗ ಗಡ್ಡ ಬಿಟ್ಟ ಗುಡ್ದಾಗ ಕುಂತ ಮಾಡ್ಯಾರ ಜಪತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪಚುಪ್ಪ. ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ಲ, ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ಲ. ಪುರಾಣ ಕುರಾಣ ಬೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ, ಪುರಾಣ ಕುರಾಣ ಬೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ. ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ, ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ. ಎಲ್ಲಾರನ್ನು ಸುಡಾಕ ಹತ್ತೆ ತೊಟ್ಟಿಯ ಕಿಚ್ಚ. ಒಂದೇ ಮಣಿಯ ಅಂಗಳದಾಗ ಕೂಡಿ ಆಡೋಣೋ, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನೋ, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನೋ. ಒಳ್ಳೊಳ್ಳವರು ವಾದರಪ್ಪ ಇಲ್ಲಿ ಉಳ್ಳಾಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯ್ಬೇಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯ್ಬೇಡಿ, ಅಳ್ತೀರಿ ಕಾಯ್ಬೇಡಿ.
ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಪ್ಪೆಯ ಹಿಡಿದ ನುಂಗಿದಂಗ ಹಾವ ನುಂಗಾಕ ಹತ್ತೀರಿ ಒಳ್ಳೆಯವ್ರ ಜೀವ, ಕೋಳಿ ಪಿಳಿ ತಿಂದಂಗ ಬೆಕ್ಕ ಹಿಡ್ಕೊಂಡ ತಿತ್ತೀರಿ ಒಳ್ಳೆಯವ್ರ ಬಡ್ಕೊಂಡ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಹೊಲ ಮಗ್ಲ ಮಣಿ ಮಗ್ಲ ಇರ್ತೇವ ಪ್ರೀತಿ ಮ್ಯಾಗ, ಉಪ್ಪು ತಂದ ಹಾಕಬ್ಯಾಡ್ರಿ ಹಾಲು ಅಂತ ಮನಸ್ಸಿನ್ಯಾಗ. ಕೋಳಿಗೆ ಚೆಲ್ಲಿದಂಗ ಅಂಗಳದಾಗ ಜ್ವಾಳ, ಸುಳ್ಳು ಹೇಳಿ ಹಚ್ಚಬ್ಯಾಡ್ರಿ ಜಾತಿ ಜಾತಿ ಜಗಳ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ನಿಮ್ಮ ಪಲ್ಲಕ್ಕಿ ಹೊತ್ತವರು ಮಳ್ಳರಂತ, ನಿಮ್ಮ ಪಲ್ಲಕ್ಕಿ ಹೊತ್ತವರು ಮಳ್ಳರಂತ, ಉರಿದ ಮೇಲೆ ಹೊಂಟಿರಪ್ಪ ಮ್ಯಾಲ ಕುಂತ. ನೊಂದು ಬೆಂದ ಜನ ಒಮ್ಮೆ ರೊಚ್ಚಿಗೆದ್ದಾರ, ಊರು ಬಿಟ್ಟು ಊರು ತೀರು ಹೊಳ್ಳಿ ನಿಂತಾರ, ಊರು ಬಿಟ್ಟು ಊರು ತೀರು ಹೊಳ್ಳಿ ನಿಂತಾರ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದಾಗ ನನಗೂ ಮಾತಾಡಕ್ಕೆ ಅವ್ರು ಸನ್ಮಾನ ಕೇಳಿದ್ರು, ಇವ್ರು ನನಗೆ ಮಾತಾಡಕ್ಕೆ ಒಂದು ಅವಕಾಶ ಕೊಟ್ಟರು. ಆದರೆ ನನಗೂ ಗಂಡ ಬಡದ ಕೈಲಿ ಪಿಚ್ಚಗಂಡ ಹಸನ ಆತತ್ತಲ್ಲ, ಹಂಗೆ ನನಗೂ ಒಂದು ಮನಸ್ಸಿನಾಗ ಇಟ್ಕೊಂಡು ಕೂತಿದ್ದೆ, ಯಾರು ಮುಂದೆ ಹೇಳಬೇಕು, ಯಾರು ಮುಂದೆ ಹೇಳಬೇಕು ಅಂತೇಳಿ ಇಟ್ಕೊಂಡು ಕೂತಿದ್ದೆ. ಇಷ್ಟೆಲ್ಲ ನೀವು ಕಲ್ತವ್ರಿದ್ದೀರಿ, ಶಾಣ್ಯಾರಿದ್ದೀರಿ, ಆದ್ರೆ ಧ್ವನಿ ಮಾತ್ರ ಒಬ್ಬರಿಗಿಲ್ಲ. ಧ್ವನಿ ಆಗಿನ ಗತೆ ಹೋರಾಟದ ಧ್ವನಿ ಯಾರ್ದೂ ಇಲ್ಲ. ನೀವೆಲ್ಲರೂ ಆವಾಗ ನಮ್ಮ ಹಿರಿಯರು ಹೇಳ್ತಿದ್ರು, ದಡ್ರಿಗೆ ಧೈರ್ಯ ಭಾಳತ್ತ, ಶಾಣ್ಯಾರಿಗೆ ಸಂಶಯ ಭಾಳತ್ತ. ನೀವೆಲ್ಲರೂ ಸಂಶಯದ ಮಂದಿನ ಇದೀರಿ. ಆವಾಗ ದಡ್ರು ಬಂದಿರ್ತಿತ್ತ, ಯಾವ ಯಾವ ಕಾಯ್ಕೋತ ಊರಾಗ ಏನ್ರ ಅಂದ್ರೆ ಯಾವ ತಗೊಂಡು ಬಿಡೋನು ಹಿಡ್ಕೊಂಡು ಏನು ಮಾಡ್ತಾರ ಅಂತಿದ್ರು. ಈಗ ಎಲ್ಲರೂ ಪೊಲೀಸರು ಕರ್ಕೊಡ್ರು, ಪೊಲೀಸರು ಕರ್ಕೊಂಬರಿ ಕಂಪ್ಲೀಟ್ ಕೊಡ್ರಿ. ಅವ್ರು ಪೊಲೀಸರು ಬಡಿಯಂಗಿಲ್ಲ ಹೊಡ ಎಂಥ ಕಾಯ್ದೆ ತಂದ ತಪ್ಪು ನಮ್ಮ ಸರ್ಕಾರ ಯಾರ ಮ್ಯಾಲ ಯಾರ್ದು ಈಗ ಎಲ್ಲೋ ಅಧಿಕಾರ. ಆದ ಗಂಡ ಬಡಿಯಂಗಿಲ್ಲ, ಮದುವೆ ಹೆಂಡ್ತಿನ ಕಣ್ಣಿಗೆ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡೋರು ಆಗಿಬಿಟ್ಟೈತಿ. ಅದಕ್ಕೆ ಈಗ ನೋಡ ಎಲ್ಲ ಏನು ನಾವೆಲ್ಲ ಎಂಥ ಹುಚ್ಚರು ಸಂತಾಗದೇವಿ, ಏನು ತಿಳಿಯುವಲ್ದು, ಏನೋ ಗೊತ್ತಾಗೋಲ್ಲ. ಅವರು ಬೇಡ ಅಂತೇಳಿ ಇವ್ರನ್ನ ಕೊಟ್ಟೆವು, ಇವ್ರು ಬೇಡ ಅಂತ ಅವ್ರಿಗೆ ಕೊಟ್ಟೆವು, ಅವ್ರು ನುಂಗ್ಯಾರ ಅಂತ ಇವ್ರು ಹೇಳ್ತಾರ, ಇವ್ರು ನುಂಗ್ಯಾರ ಅವ್ರು ಹೇಳ್ತಾರ. ಒಟ್ಟರು ಮಣ್ಮುಖ ಹಾವಿನ ಎಲ್ಲರೂ ಇದ್ದದ್ದು ನುಂಗೆ ಕೂತಾರ. ಅದಕ್ಕೆ ಯಾರನ್ನ ಕೇಳಬೇಕು, ಯಾರನ್ನ ಕೇಳಬೇಕು, ಯಾರನ್ನ ಹೇಳಬೇಕು? ಆದ್ರೆ ಒಂದು ನಿಮಗೆಲ್ಲರಿಗೂ ಧ್ವನಿ ಬರು ತಕಡು, ನಿಮ್ಮೆಲ್ಲ ಹೋರಾಟದ ಧೈರ್ಯ ಬರು ತಕಡು, ಇವರೆಲ್ಲ ಹಿಂಗೆ ಹಚ್ಕೋತ ಕೊಳ್ಳಿ ಇಟ್ಕೋತ ಹೋಗೋರು. ಮಸೂತಿಗೆ ಹಚ್ಚಾರು, ಗುಡಿಗೆ ಹಚ್ಚಾರು, ಗುಡಿಯಾಗ ಆತ ಗುಡಿಯಾಗು ಜಗಳ ಹಚ್ಚಾರು, ಮಸೂತಿಗೆ ಹಚ್ಚಾರು, ಅವ್ರು ಹೋಗಿ ಸುಮ್ಮ ಕೂತ್ಬಿಡೋರು. ಆದ್ರೆ ಒಂದು ನಾ ಇವತ್ತು ಮಾತಾಡೋ ಮುಂದೆ ಒಬ್ಬರು ಹೇಳಿದ್ದೆ, ಅವಾಗ ಮೊದಲೆಲ್ಲ ನಮ್ಮ ಹಿಂದಿನ ಹೋರಾಟಗಾರರು ಸಮಾಜಕ್ಕೊಂದು ಏನಾರ ಒಳ್ಳೇದಾಗಬೇಕು ಅಂದ್ರೆ ಎಲ್ಲ ಹಿರಿಯರು ಕೂಡಿ ಊರನ್ನವ್ರು ಕೂಡಿ ಒಂದು ಏನು ಮಾಡ್ತಿದ್ರು, ಒಳ್ಳೇದು ಮಾಡ್ತಿದ್ರು. ಅವಾಗ ನಿಸ್ವಾರ್ಥ ಮಂದಿ ಇತ್ತು. ಅವಾಗೆಲ್ಲ ಊರು ಹಿರಿಯರಿದ್ದರು ನಿಸ್ವಾರ್ಥ ಇರ್ತಿದ್ರು. ಈಗ ಹೆಂಗೆ ಏನಾಗಿತ್ತು ಅಂದ್ರೆ ಎಲ್ಲರೂ ಕಮಿಷನ್ ಕಂಪ್ನಿನ ಆಗಿಬಿಟ್ಟಾರೆ. ಎಲ್ಲರೂ ಕಮಿಷನ್ ಕಂಪ್ನಿ, ಬೇಕಾದಲ್ಲಿ ಹೋಗಲಿ, ಯಾರು ಮಾತಾಡೋ ಈಗ ನೋಡಿ ನೀವು ರೊಕ್ಕ ಹಾಕ್ಲಿಕ್ಕೆ ಮೊಬೈಲ್ ಮಾತಾಡಂಗಿಲ್ಲ.
ರೊಕ್ಕ ಇರ್ಲಿಕ್ಕೆ ಮೊಬೈಲ್ ಮಾತಾಡಂಗಿಲ್ಲ. ಹಂಗೆ ಆಗಿಬಿಟ್ಟೈತಿ ನಮ್ಮ ಜನ ಎಲ್ಲ. ಅದಕ್ಕೆ ಅವಾಗ ಒಂದು ಏನಿತ್ತು ಹಿಂದಕ್ಕೆ ಎಂಥ ಚಂದ ಒಂದು ಏನಾರ ಮನ್ಯಾಗ ಅಣ್ತಂಬ್ರ ನ್ಯಾಯ ಐತಿದ್ರೆ, ಗಂಡ ಹೆಂಡತಿ ನ್ಯಾಯ ಐತಿದ್ರೆ, ಊರು ಹಿರಿಯರು ಅದನ್ನು ಬಗೆಹರಿಸ್ತಿದ್ರು. ಅಣ್ತಂಬ್ರ ನ್ಯಾಯ, ತಾಯಿ ಮಕ್ಕಳ ನ್ಯಾಯ, ಏನೋ ಗಂಡ ಹೆಂಡತಿ ನ್ಯಾಯ, ಅದನ್ನು ಬಗೆಹರ ಅಲ್ಲೇ ಊರಾಗ ಅದನ್ನು ಮಣಿ ಬಿಟ್ಟು ಹೊರಗೆ ಕಳಿಸಿದ್ದಿಲ್ಲ. ಊರು ಬಿಟ್ಟು ಆ ನ್ಯಾಯ ಹೊರಗೆ ಹೋದ್ರೆ ನಮ್ಮ ಕಿಮ್ಮತ್ತು ಅಲ್ಲ, ಮೂರು ಕಿಮ್ಮತ್ತು ಅಲ್ಲ ಅಂತಿದ್ರು. ಈಗ ಎಲ್ಲರೂ ಕಿಮ್ಮತ್ತು ಕಳ್ಕೊಂಡ್ಬಿಟ್ಟೆವು. ಪೊಲೀಸ್ ಸ್ಟೇಷನ್ಗೆ ಹೋಗುದು, ಅಟ್ಟು ಕೋರ್ಟಿನ ಮುಂದೆ ಕುಂದ್ರದು, ಪೊಲೀಸರಿಗಟ್ಟು, ವಕೀಲಗಟ್ಟು, ಇವ್ರು ಕರ್ಕೊಂಡು ಹೋದವ್ರಿಗಟ್ಟು, ಆಕಾರ ಭಾಳ ಹದಗೆಟ್ಟು ಹೋತು. ಒಂದು ಇನ್ನೇನಾರ ನಿಮ್ಮಿಂದ ಏನು ನೀವು ಇವತ್ತು ಈಗ ಒಂದು ಇಂಥ ಕಾರ್ಯಕ್ರಮ ಮಾಡ್ತಿರಲ್ಲ, ಇಂಥದ್ದು ಏನಾರ ನಿಮ್ಮೊಳಗೆ ಒಬ್ಬ ಯಾವಾರ ಧ್ವನಿ ಇದ್ದ ನಾಯಕ, ಧ್ವನಿ ಇದ್ದ ನಾಯಕ ಒಬ್ಬ ಯಾವಾರ ಹುಟ್ಟಿ ಇದನ್ನ ಚುಕ್ಕಾಣಿ ಹಿಡುವಂಥವ್ರು ಊರಿಗೊಂದು ನಾಲ್ಕೈದು ಮಂದಿ ಯುವಕರು ತಯಾರಾದ್ರೆ ಅದೆಲ್ಲ ತಯಾರಾಕೈತಿ, ಅದೆಲ್ಲ ತಯಾರಾಕೈತಿ. ಆದ್ರೆ ಒಟ್ಟು ಅಂಥವ್ರು ತಯಾರು ಮಾಡಬೇಕು. ನಿಮಗೂ ಒಂದು ಮಾತು ಹೇಳೋದಂದ್ರೆ, ಈಗ ನೀವಾದರೂ ಸಮಾಜಕ್ಕೆ ದುಡಿಯೋರಿದ್ದೀರಿ. ಸಮಾಜಕ್ಕೆ ನಮ್ಮ ಈಗ ನಾವು ಮೊದಲು ಒಂದು ಮಾತು ಹೇಳ್ತೀನಿ. ನನ್ನ ದೋಸ್ತ ಕಣ್ಮಿ ಶಿವದಾನ, ನಮ್ಮ ಸಾಬಣ್ಣ ಮಮದಾಪುರ, ನಮ್ಮ ಮಾದೇವ, ಇವರೆಲ್ಲರೂ ನಾವೆಲ್ಲರೂ ಸಣ್ಣವರಿದ್ದಾಗ ನಿಮ್ಮ ಮುಂದೆ ಹೇಳ್ತೀನಿ, ಸತ್ಯ ಹೇಳ್ತೀನಿ, ನಿಮ್ಮ ಮುಂದೆ ನಾನು ಸುಳ್ಳು ಹೇಳೋದಿಲ್ಲ. 30 ವರ್ಷ ನಾ ಲಗ್ನಕ್ಕೆ ಮನೆಗಳಿಗೆ ಊಟಕ್ಕೆ ಹೇಳೀನಿ. ನಾ ಯಾರ ಕಡೆದ್ದು 1 ರೂಪಾಯಿ ತೊಗೊಂಡಿಲ್ಲ, ಯಾರ ಕಡೆದ್ದು 1 ರೂಪಾಯಿ ತೊಗೊಂಡಿಲ್ಲ. ಲಗ್ನ ಮನೆಗಳಿಗೆ ಊಟಕ್ಕೆ ಹೇಳ್ತಿದ್ದೆ. ಯಾವ ಲಗ್ನ ಆದರೂ ನನಗೆ ಹೇಳ್ತಿದ್ರ, ನಮ್ಮ ಓಣಿ ಕಾಟಕ ಓಣಿನ ನಮಗೆ ಹೇಳ್ತಿದ್ರು. ಈಗ ಲಗ್ನಕ್ಕೆ ಹೇಳಾಗ 500-500 ರೂಪಾಯಿ ಕೊಟ್ಟ ಅವ್ನು ಹೇಳಿದ್ರೆ ಹೇಳ್ದ ಬಿಟ್ರು. ಇಂಥ ಸ್ಥಿತಿ ಒಳಗೆ ಬಂದೈತಿ. ನಾವೆಲ್ಲ ರೊಕ್ಕದ ಬೆನ್ನು ಹತ್ತಿ ಬಿಟ್ಟೇವಿ. ದುಮ್ ದುಮ್ ಅಂತೈತಿ ದುಮ್ಮಣ್ಣ, ಹಿಂಗ್ಯಾಕೆ ಬತ್ತೋ ದಿನಮಾನ. ಎಲ್ಲರೂ ಅಂತಾರೋ ರೊಕ್ಕ ರೊಕ್ಕ, ಯಾರ್ಯಾರ ಜನ್ಮಕ್ಕೆ ಇಲ್ಲೋ ಸುಖ. ಜಗತ್ತು ನಿಂತೈತಿ ದುಡ್ಡಿನ ಮ್ಯಾಲೆ, ಆಶೆದ ಬಿಡುಗಾಳಿ ಹೊರಟೈತಿ ಜೋಲಿ, ಸೊಂಟರ ಗಾಳಿಗೆ ಹೊಂಟರ ಹಾರಿ, ಧೂಳು ಮುಸ್ಕಿ ಕಾಣಲ್ಲ ಮಾರಿ. ಹುಟ್ಟಕ್ಕೆ ಸಾಯಕ್ಕೆ ಬೇಕು ಹಣ, ಹಣ ಇಲ್ಲ ಅವ್ರಿಲ್ಲಿ ಜೀವಂತ ಹೆಣ. ದುಮ್ ದುಮ್ ಅಂತೈತಿ ದುಮ್ಮಾಣ, ಹಿಂಗ್ಯಾಕೆ ಬತ್ತೋ ದಿನಮಾನ, ಹಿಂಗ್ಯಾಕೆ ಬತ್ತೋ ದಿನಮಾನ ಅಂತ ಹೇಳ್ತಾ, ನಮಗೆ ಬಾಬಾ ನೀವೇ ಮಾತಾಡಬೇಡ, ನಮಗೆ ಭಾಳ ತಕ ಈಗ ಆವಾಗ ಇತ್ತು ಒಂದೊಂದು ತಾಸು ನಮ್ಮನ್ನು ಬಿಟ್ಟರು ನಿಂದಿರ್ತಿದ್ದೇವೆ. ಈಗ ಆ ಭಾಳ ಇದು ಆಗೋದಿಲ್ಲ. ಈಗ ಸಮಾಜ ಬಗ್ಗೆ, ಸುಧಾರಣೆ ಬಗ್ಗೆ ನೀವೆಲ್ಲ ಮಾತಾಡೋರು ಕೂಡಿರಿ, ಶಾಣ್ಯಾರು ಬಂದಿರಿ, ಏನೇನು ಮಾತಾಡ್ತಿರೋ, ಗುಗ್ರಿ ಹೆಂಗೆ ಕುದಿಸ್ತೀರೋ, ಏನು ಹಣ್ಣು ಹೆಂಗೆ ಕುದಿಸ್ತೀರೋ, ಬೀಜ ಹೆಂಗೆ ಕುದಿಸ್ತೀರೋ, ಗುಗ್ರಿ ಕುದಿಸೋ ಶಕ್ತಿ ನಿಮಗೆ. ಅದಕ್ಕೆ ಇದು ಇದು ಹೆಂಗೈತೆ ಅಂದ್ರೆ, ಈ ದಿನಮಾನದಾಗ ಹೆಂಗೆ ಮಾಡ್ತಾರೆ, ಯಾರಿಗೂ ಧ್ವನಿ ಇಲ್ಲ. ಅದಕ್ಕೆ ನೀವು ಧ್ವನಿಯಾಗಿ, ಸಮಾಜಕ್ಕೆ ನೀವು ಧ್ವನಿಯಾಗಿ. ಈಗ ರಾಜಕೀಯ ಅವ್ರ ಬೆನ್ನು ಹತ್ತಿ ಹೋಗ್ಬೇಡ್ರಿ. ಹೇಳ್ಯಾರ, ನೀವು ಯಾರ ಬೆನ್ನು ಹತ್ತಿ ಯಾರು ಬೇಕಾದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ರಾಜಕೀಯ ಅವ್ರು ಬೆನ್ನು ಹತ್ತಿ ಯಾರು ಹೋಗ್ತಾರಲ್ಲ ಅವ್ರ ಹತ್ರ ಹಿಜಡಗಳು ಯಾರು ಅಲ್ಲ.
ಒಳ್ಳೆ ತಗೋಬಾರ್ದು, ಆ ಒಳ್ಳೆ ತಗೋಬಾರ್ದು. ಯಾಕಂದ್ರೆ ಅವಾಗ ನಿಮ್ಗೆ ನಾವು ಸಣ್ಣವರಿದ್ದಾಗ ಒಂದು ಏನಿತ್ತು ಅಂದ್ರೆ ನಿಮಗೆ ನನಗೆ ನೆನಪಾಕೈತ, ಸಣ್ಣವರಿದ್ದಾಗ ಮಾಸ್ತರ್ಗಳನ್ನ ಕಂಡ್ರೆ ಅವರು MP MLಗಳು ಬಂದು ನಮಸ್ಕಾರ ಮಾಡ್ತಿದ್ರು. ಈಗ ನಮ್ಮಲ್ಲಿ ಪಂಚಗಟ್ಟಿ ಸ್ವಾಮಿ ಅಂತಿದ್ರು, ಅವ್ರ ಕೈಯಾಗ ಕಲ್ತವ್ರು ಎಲ್ಲೆಲ್ಲ ದೊಡ್ಡ ದೊಡ್ಡ ಸಾಹೇಬರಾಗಿದ್ರು. ಅವ್ರು ಇದ್ದಲ್ಲಿ ಬಂದು ಅವ್ರು ನಮಸ್ಕಾರ ಮಾಡಿ ಹೋಗ್ತಿದ್ರು, ಅವ್ರು ಹೋಗ್ತಿದ್ರು. ಈಗ ಸ್ವಾಮಿಗಳು ರಾಜಕೀಯ ಅವ್ರ ಬೆನ್ನು ಹತ್ತಿ ಹೊಟ್ಟಾವ, ಇವರು ಆಫೀಸರು ರಾಜಕೀಯ ಅವ್ರ ಬೆನ್ನು ಹತ್ತಿ ಹೊಟ್ಟಾರ, ಸಾಲಿ ಹುಡುಗ ಕಲಿಸು ಮಾಸ್ತರ್ಗಳು ಅವ್ರು ರಾಜಕೀಯ ಅವ್ರ ಬೆನ್ನು ಅವ್ರು ರಾಜಕೀಯ ಮಾಡಕ್ಕೆ ಹೋಗ್ಯಾರ. ಆದ್ರೆ ರಾಜಕೀಯ ಯಾರು ಮಾಡಬೇಕು? ರಾಡ್ಯಾಗ ಬಿದ್ದವರು, ಆ ಊರು ಗಂಟು ಗಪ್ ಮಾಡೋರು, ಆ ಸುಳ್ಳು ಹೇಳೋರು, ಕಾಳು ಹೇಳೋರು ಅವ್ರು ಮಾಡಲಿ, ರಾಜಕೀಯ ಮಾಡೋರು ಅವರು. ಆದ್ರೆ ಶಿಕ್ಷಣ ಕಲಿಸುವಂಥ ಶಿಕ್ಷಕರು, ಸಮಾಜದ ಮಾರ್ಗ ತೋರಿಸುವಂಥ ಮಠದ ಗುರುಗಳು, ಇವರೆಲ್ಲ ಅಡ್ಡದಾರಿ ಬಿದ್ದು ಹೊರಟಾರು. ಇವರು ದಾರಿ ಕರ್ಕೊಂಬರೋರು ಯಾರು? ಇವರು ದಾರಿ ಕರ್ಕೊಂಬರೋರು ಯಾರು? ಇನ್ನು ಏನರ ನಿಮ್ಮಂಥವ್ರದ ಯುವಕರು ತಯಾರಾಗಿ ಹೊಸತನದೊಂದು ಹುಟ್ಟು ಹಾಕಿ ಒಂದು ಹೊಸ ಸಮಾಜನ ಕಟ್ಟುವಂಥ ಅಂಥವ್ರು ನೀವು ಆದ್ರೆ ಒಂದು ಏನರ ಇಟ್ಟು ನಮ್ಮ ಮಂದಿ ಕೂಡಿದಕ್ಕೂ ಸ್ವಾರ್ಥಕ ಆಕೈತಿ, ಒಂದು ಫಂಕ್ಷನ್ ಮಾಡಿದ್ರು ಸ್ವಾರ್ಥಕ ಆಕೈತಿ. ಅದಕ್ಕೆ ನೀವೆಲ್ಲರೂ ಅಂತ ಒಂದು ಸಮಾಜ ಕಟ್ಟ. ಈಗ ನೋಡು, ಆ ಸುರಗಿರಿ ಬೆಟ್ಟದಾಗ ನನ್ನ ಗುರುರಾಜ್ ಹೊಸಕೋಟಿನ ಫಸ್ಟ್ ಕರ್ಕೊಂಡು ಹೋಗಿದ್ರು. ಇಲ್ಲೇ ಕುಂದರಗಿ ಎತ್ತಲ್ಲಿ ಸುರಗಿರಿ ಬೆಟ್ಟಕ್ಕೆ ಸರ್ ಕರ್ದಾಕೊಂಡು ಹೋದಾಗ ನಾ ಇಲ್ಲೊಂದು ಮಾತು ಹೇಳಿದ್ದೆ. ಅವಾಗ ನೆನಪೈತ್ರಿ ಸರ್, ನಾ ಒಂದು ಮಾತು ಹೇಳಿದ್ದೆ. ಏನು ಅಂದ್ರೆ, ಅಲ್ಲಿ ಹೋದಗಡೆ ನೀನು ಆ ಬೆಟ್ಟ ಭಾಳ ಚಂದ ಕಾಣ್ತಿ, ಆ ಗುಡಿ ಅಲ್ಲೆಲ್ಲ ಚಂದ. ಇದು ನನಗಣಿಸಿದ ಮಟ್ಟಿಗೆ ಮುಂದೆ ಮೈಸೂರ ಚಾಮುಂಡಿ ಅಮ್ಮನ ಬೆಟ್ಟ ಹೆಂಗೆ ಆಕೈತಿ, ಇದು ಹಂಗೆ ಆಕೈತಿ ಅಂತ ನಾ ಅವಾಗ ಅಂದು ಬಂದಿದ್ದೆ ಅವತ್ತ. ಇವತ್ತು ಆ ಮಂದಿ ನೋಡಿದ್ರೆ, ಅಲ್ಲಿ ಜನ ನೋಡಿದ್ರೆ, ಇಲ್ಲೆಲ್ಲ ಮುಂಜಾನೆ ಟೆಂಪು ಹೋಗುದು ನೋಡಿದ್ರು, ಏನು ಅದ್ಭುತ ಶಕ್ತಿ ಆಗೈತೆ ಅಲ್ಲಿ. ಮುಂದೆ ಅಂಥದ್ದೊಂದು ಹುಟ್ಟಾಕ್ರಿ. ಈಗೆಲ್ಲ ಈಗ ಇಷ್ಟತನಕ ಆ ಫ್ಯಾಕ್ಟ್ರಿ ಅವ್ರದ್ದು ಕೇಳಿದೀವಿ, ಎಲ್ಲ ಫ್ಯಾಕ್ಟ್ರಿಗಳು ಕಬ್ಬು ಕೊಡ್ತಾರೆ, ರೈತರು ಕಬ್ಬು ಕೊಡ್ತಾರೆ ಫ್ಯಾಕ್ಟ್ರಿಗಳಿಗೆ. ಅಲ್ಲಿ ಕಬ್ಬು ಕೊಡುವಲ್ಲಿ ಆ ಫ್ಯಾಕ್ಟ್ರಿ ರೈತರಿಗೆ ಇವತ್ತಿಗೂ ಕಬ್ಬಿನ ಬಿಲ್ ಇಲ್ಲ, ಕಬ್ಬಿನ ಬಿಲ್ ಇಲ್ಲ. ಕೇಳೋರ್ಗೆ ಯಾರು ಕೇಳ್ಬೇಕು? ಧ್ವನಿ ಇಲ್ಲ. ಒಟ್ಟರು ಫ್ಯಾಕ್ಟ್ರಿ ಇದ್ದವರು MP MLಗಳು ಅದಾರ, ಅವ್ರನ್ನ ಯಾರು ಹೇಳ್ಬೇಕು, ಅವ್ರನ್ನ ಯಾರು ಕೇಳ್ಬೇಕು? ಹಿಂಗೆ ಆಗ್ಬಿಟ್ಟೈತಿ. ಮತ್ತು ಊರು ಹಿರಿಯರನ್ನ ಗಂಟು ಗಪ್ ಮಾಡಿದ್ರೆ ಯಾರನ್ನ ಕೇಳೋದೈತಿ? ಹಂಗಾಗ್ಬಿಟ್ಟೈತಿ ಅಲ್ಲೆಲ್ಲ. ಇದು ದುಮ್ ದುಮ್ ಅಂತ ಐತಿ ದುಮ್ಮಣ, ಹಿಂಗ್ಯಾಕೆ ಬತ್ತೋ ದಿನಮಾನ, ಎಲ್ಲರೂ ಅಂತಾರ ರೊಕ್ಕ ರೊಕ್ಕ, ಯಾರ್ಯಾರ ಜನ್ಮಕ್ಕೂ ಇಲ್ಲೋ ಸುಖ ಹೇಳಿದಾರ. ಹಂಗಾಗ್ಬಿಟ್ಟೈತಿ. ಈ ದಿನಮಾನದಾಗ ನಾವು ನೀವು ಈ ದಂಡಿ ಕಾಣೋದು ಹೆಂಗ ಅಂತ ಹೇಳೋದಕ್ಕೆ ಒಂದು ನಮ್ಮ ಹಿಂದಿನ ಹಿರಿಯರು ಮಾತಾಡ್ತಿರ್ತಾರೆ, ಇದೇನು ಈ ಆಕಾರ ನೋಡಿದ್ರೆ ನಾವೇನು ಮುಂದೆ ದಂಡಿ ಕಾಣೋದಿಲ್ಲ, ಇವು ಹುಡುಗರು ಯುವಕರೆಲ್ಲ ಇನ್ನೆಲ್ಲಿ ನಡುವ ಮುಳುಗ್ತಾರೋ ಅಂತ ಹೇಳಿ ಚಿಂತೆ ಮಾಡಕತ್ತೈತಿ ಮಂದಿ ಎಲ್ಲ. ಒಂದೇ ಜಾತಿಯವರಲ್ಲ, ಎಲ್ಲ ಜಾತಿಯವರು ಚಿಂತೆ ಮಾಡ್ತಾರೆ. ನಿಮ್ಮ ಮುಂದೆ ಹೇಳ್ತೀನಿ, ಜಾತಿ ಒಳಗೆ ಏನೂ ಇಲ್ಲ, ಎಲ್ಲರೂ ಕೂಡಿ ಬಾಳಿ ಬದುಕುದ. ನಿಮ್ಮ ಮುಂದೆ ಹೇಳ್ತೀನಿ, ಯಾವುದೇ ದೇವ್ರ ಜಾತ್ರೆ ಮಾಡಿದ್ರೆ ಎಲ್ಲ ಜಾತಿಯವ್ರು ಕೂಡಿ ಮಾಡಿದ್ರೆ ಜಾತ್ರೆ ಆಕೈತಿ, ಒಂದೇ ಜಾತಿಯವ್ರು ಕೂಡಿ ಮಾಡಿದ್ರೆ ಜಗಳ ಆಕೈತಿ. ಅದಕ್ಕೆ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಧರ್ಮದವ್ರು ಕೂಡಿರಿ. ಇದು ಒಂದು ಸಮ್ಮಿಲನ ಆಕೈತಿ, ಸಂಗಮ ಆಕೈತಿ, ಭಾವ ಸಂಗಮ ಆಕೈತಿ. ಇದೆಲ್ಲ ನಾವು ಕೂಡಿ ಬದುಕುವಂಥ ಒಂದು ಅದ್ಭುತ ಶಕ್ತಿ ಆಕೈತಿ. ಈ ಶಕ್ತಿನ ಒಗ್ಗಟ್ಟಾಗಿ ಬಳಸ್ಕೊಂಡು ನೀವೆಲ್ಲ ಪತ್ರಕರ್ತರಿದ್ದೀರಿ, ಏನೇನೋ ಸಮಾಜಕ್ಕೆ ಏನೇನೋ ಕೊಡುಗೆ ಕೊಡ್ಬೇಕಂತೇಳಿ ಕನಸು ಹೊತ್ಕೊಂಡು ಬಂದೀರಿ. ಮುಂದೆ ನಿಮ್ಮ ಕನಸು ಎಲ್ಲ ನನಸಾಗಲಿ, ಆ ಭಗವಂತ ನಡೆಸ್ಕೊಡ್ಲಿ ಅಂತೇಳಿ ನನಗೆ ಒಂದೆರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರಿಗೆ ಇಷ್ಟ ಆಗಿಲ್ಲ ಜೋರಾಗಿ ಚಪ್ಪಾಳೆ ತಟ್ರಿ. ಯಾಕಂದ್ರೆ ನಮ್ಮ ಸಿದ್ದಪ್ಪನವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ಇದೆ. ಯಾಕಂದ್ರೆ ಅವರು ನೇರ ನುಡಿಯ ಮತ್ತು ಯಾವುದೇ ಒಂದು ಪೆನ್ನು ಪೇಪರ್ ಇಟ್ಕೊಳ್ಳಂಗಿಲ್ಲ ಅವರು. ಇದ ಪೆನ್ನು ಇದ ಪೇಪರ್ ಎಲ್ಲ ಮಸ್ತಕದಾಗೆ ಅಲ್ಲ ಅಂತ ಒಂದು ವಿಶೇಷ. ಅದು ನಮ್ಮ ಜಿಲ್ಲೆಯ ನಮ್ಮ ತಾಲೂಕಿನ ಒಂದು ರತ್ನನೇ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕಾರ ಬಹಳಷ್ಟು ಮಂದಿ ಅವ್ರು ಹೇಳಿದಾಗ ಸಾಲಿ ಕಲ್ತವ್ರು ಪೆನ್ನು ಪೇಪರ್ ತೊಗೊಂಡು ಪ್ರಿಪೇರ್ ಆಗ್ತಾರೆ, ಏನು ಹೇಳ್ಬೇಕು, ಯಾವ ಪಾಯಿಂಟ್ಸ್ ಹಾಕೋಬೇಕು ಅಂತ. ಅವ್ರು ಯಾವ ಪಾಯಿಂಟ್ಸ್ ಇಲ್ಲ ಏನಿಲ್ಲ, ಅಲ್ಲಿ ಹೋಗಿ ನಿಂತ್ರ ಅವ್ರ ಕಣ್ಣಿಗೆ ಏನು ಕಾಣ್ತದೆ ಅದ ಪಾಯಿಂಟ್ಸ್. ಆ ಸಂದರ್ಭಕ್ಕೆ ಏನು ಮಾತಾಡ್ಬೇಕು ಅನ್ನುವಂಥದ್ದು ದೇವರವ್ರಿಗೆ ಮೊದಲೇ ಬರ್ದ್ಬಿಟ್ಟಾರ. ಯಾಕಂದ್ರೆ ಬಹಳ ಅದ್ಭುತ. ನಾನು ಯಾಕಂದ್ರೆ ಅವರು ನಾವು ಸಾಕಷ್ಟು ಒಂದು ಸ್ಟೇಜ್ ಮೇಲೆ ಭೇಟಿ ಆಗ್ತಾನೆ ಇರ್ತೀವಿ. ಯಾಕಂದ್ರೆ ಒಬ್ಬ ಅಂತ ಮಹಾನ್ ವ್ಯಕ್ತಿ, ಅಂತ ಒಬ್ಬ ಮಹಾನ್ ಕಲಾವಿದ, ಮತ್ತು ಅವರು ಬುಕ್ ಬರ್ಸಿದ್ ನೋಡಿದ್ರೆ ಇಷ್ಟು ದೊಡ್ಡ ಹೊತ್ತಿಗೆನೇ ಐತಿ. ಯಾಕಂದ್ರೆ ಆ ಹೊತ್ತಿಗೆ ಒಳಗ ಈಗ ಖುರಾನ್ ಒಳಗ ಮುಸಲ್ಮಾನರಿಗೆ ಸಂಬಂಧಪಟ್ಟಂತದ್ದು ಇರ್ತದ, ಬೈಬಲ್ ಒಳಗ ಕ್ರೈಸ್ತರಿಗೆ ಸಂಬಂಧಪಟ್ಟಂತದ್ದು ಇರ್ತದ, ಆದ್ರೆ ಪುರಾಣ ಭಗವದ್ಗೀತೆ ಒಳಗ ಹಿಂದೂಗಳಿಗೆ ಸಂಬಂಧಪಟ್ಟದ್ದು ಇರ್ತದ. ಆದ್ರೆ ಭಾರತ ದೇಶಕ್ಕೆ ಸಂವಿಧಾನ ಬರೆದಂತ ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ ಹೇಗೆ ಬರೆದ್ರು ಹಾಗೆ ನಮ್ಮ ಸಿದ್ದಪ್ಪನ ಬಿದಿರಿ ಬರೆದಂಥದ್ದು ಸರ್ವಧರ್ಮಕ್ಕೂ ಇರ್ತದೆ. ಯಾಕಂದ್ರೆ ಅವರಲ್ಲಿ ಯಾವುದೇ ಜಾತಿ ಧರ್ಮ ಭೇದ ಪಂಥ ಮತ ಇಲ್ಲದಂತ ಬೆಳೆದಂಥವ್ರು. ಅವ್ರಿಗೆಲ್ಲರೂ ಸಣ್ಣವ್ರ ಜೊತೆ ಸಣ್ಣವ್ರಾಗ್ತಾರ, ದೊಡ್ಡವ್ರ ಜೊತೆ ದೊಡ್ಡವ್ರಾಗ್ತಾರ. ಯಾರು ಹೆಂಗಿರ್ತಾರ ಅದೇ ರೀತಿ ರೂಢಿಯನ್ನು ಇಟ್ಕೊಂಡು ಇವತ್ತು ಎಲ್ಲರ ಜೊತೆ ಬೆರೆತು ಯಾವುದೇ ಕಾರ್ಯಕ್ರಮ ಕೂಡ ಅವ್ರನ್ನ ಯಾರು ಮಿಸ್ ಮಾಡ್ಕೋತೀವಿ ನಿಜವಾಗ್ಲೂ ನಾವು ದುರಾದೃಷ್ಟರು. ಅವ್ರು ಯಾರು ಕರ್ಸ್ತಾರೋ ಅವ್ರು ಅದೃಷ್ಟವಂತರು. ಯಾಕಂದ್ರೆ ಅಟ್ಲೀಸ್ಟ್ ನಮಗೆ ಅಲ್ಲಿ ಒಂದನೇತೆ ಒಳಗಿರುವಂಥ ಪಾಠ ಹಿಂದೆ ಏನಿತ್ತು ಅನ್ನೋದನ್ನ ಅವ್ರ ಬಾಯಿಂದ ನಾವು ಕೇಳ್ಬೋದು. ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ನಿಷ್ಠೆಯ ಮತ್ತು ನೇರ ನುಡಿಯ ವಿಶೇಷತೆ ಇರುವಂತ ಒಬ್ಬ ಏಕೈಕ ನಮ್ಮ ಸಿದ್ದಪ್ಪನವರು. ಹೊಡಿ ಒಂದ್ಸತಿ ಜೋರಾಗಿ ಚಪ್ಪಾಳೆ.
ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.